ಇನ್ನು ಶಿಕ್ಷಣದಲ್ಲಿ ಮಕ್ಕಳಿಗೆ ವಿಷಬೀಜ ಉಣಿಸ್ಲಿಕ್ಕೆ ಇಷ್ಟವಿಲ್ಲ. ಕುವೆಂಪು, ಬಸವಣ್ಣ ಅವರಿಗಿಂತ ನಮ್ಮ ಸಾಹಿತ್ಯ ದೊಡ್ಡದಲ್ಲ, ನಮ್ಮ ಸಾಹಿತ್ಯ ಕವಿತೆ ಪಠ್ಯದಿಂದ ತೆಗೆದು ಹಾಕಿ ಅಂತ ಸಾಹಿತಿಗಳು ಸಿಟ್ಟನ್ನ ಹೊರಹಾಕಿದ್ದಾರೆ. ಹಾಗಿದ್ರೆ ಯಾವ್ಯಾವ ಸಾಹಿತಿಗಳು ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದಾರೆ ಅನ್ನುವಂಥದ್ದನ್ನ ತೋರಿಸ್ತಾ ಹೋಗ್ತೀವಿ. ಯಾರೆಲ್ಲ ಸಾಹಿತಿಗಳು ಈ ರೀತಿಯಾಗಿ ಮಾತನಾಡಿದ್ದಾರೆ, ನಮ್ಮ ಪಟ್ ಅಂದ್ರೆ ಪಠ್ಯದಲ್ಲಿ ಏನು ಹಾಕಲಾಗಿದೆ ನಾವು ಬರ್ದಿದ್ದಂಥದ್ದನ್ನ ಅದನ್ನ ವಾಪಸ್ ತೆಗೀರಿ ಅಂತ ಹೇಳ್ತಾ ಇದ್ದಾರೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀವಿ ನಿಮ್ಗೆ. ಯಾರ್ಯಾರು ಏನೇನು ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಫಸ್ಟು ಈ ಹಿಂದೆ ಪಠ್ಯ ಪುಸ್ತಕ ಪರಿಷ್ಕರಣಾ ಸಮಿತಿ ಅಧ್ಯಕ್ಷರಾಗಿದ್ದಂತ burger ramachandrappa ಅವರು ಕೂಡ ಹೇಳಿದ್ದಾರೆ, ಶಿಕ್ಷಣದಲ್ಲಿ ಧರ್ಮ ಸಂಘರ್ಷ ಬೇಡ ಅಂತ ಅವರು ಹೇಳಿರುವಂತದ್ದು. ನನ್ನ ಪರಿಷ್ಕೃತ ಪಠ್ಯವನ್ನ ತೆಗೆದುಹಾಕಿ ಅಂತ burger ramachandrappa ಅವರು ಹೇಳಿರುವಂತದ್ದು. ಇವರ ಜೊತೆಗೆ ನೆಕ್ಸ್ಟ್ devanur Mahadeva ಅವರು ಕೂಡ ಹೇಳಿರುವಂತದ್ದು, ಎಳೆ ಮಕ್ಕಳಿಗೆ ವಿಷವನ್ನ ಉಣಿಸ್ಬೇಡಿ ನೀವು, ನನ್ನ ಸಾಹಿತ್ಯವನ್ನ ಪಠ್ಯದಿಂದ ತೆಗೀರಿ ಅಂತ ಕೂಡ ಹೇಳಿದ್ರು devanur Mahadeva ಅವರು. SG Siddaramaiah ಸಾಹಿತಿಗಳು ಅವರು ಕೂಡ ಹೇಳಿದ್ದಾರೆ, ಮನೆ ಕೆಲಸದ ಹೆಣ್ಣು ಮಗಳು ಪಠ್ಯ ಅದನ್ನ ತೆಗೀರಿ, ಒಂಬತ್ತನೇ ತರಗತಿಯಲ್ಲಿರುವಂತ ಪಠ್ಯ ಅದನ್ನ ನಾನು ಏನ್ ಬರ್ದಿದ್ದೀನಿ ಅದನ್ನು ವಾಪಸ್ ತಗೊಳ್ತೀನಿ ಅಂತ ಅವರು ಹೇಳಿರುವಂತದ್ದು. ಈರಪ್ಪ ಎಂ ಕಬಳಿ ಇವರು ಕೂಡ ಸಾಹಿತಿ, ಮಕ್ಕಳಿಗೆ ಇತಿಹಾಸ ತಿಳಿಸ್ಬೇಕು, ಸಂಘರ್ಷ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಹತ್ತನೇ ತರಗತಿಯಲ್ಲಿರುವಂತ ಪಠ್ಯವನ್ನ ವಾಪಸ್ ತೆಗೀರಿ ಅಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ ಸರ್ಕಾರಕ್ಕೆ. ನಮ್ಮ ಮೂಡ್ನಾಕೂಡು ಚಿನ್ನಸ್ವಾಮಿ ಕೂಡ ಹೇಳಿದ್ದಾರೆ, ಶಿಕ್ಷಣದಲ್ಲಿ ಯಾವತ್ತೂ ಕೂಡ ರಾಜಕೀಯ ಬೇಡ, ಪಠ್ಯಕ್ಕೆ ಕೊಟ್ಟಿದ್ದಂತ ಅನುಮತಿಯನ್ನ ವಾಪಸ್ ಪಡಿತೀನಿ ಅಂತ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಕೂಡ ಹೇಳಿರುವಂತದ್ದು. ಇದರ ಜೊತೆಗೆ ಸಂಜೆ Rupa Hasan ಲೇಖಕಿ ಅವರು ಕೂಡ ಹೇಳಿದ್ರು, ಅಮ್ಮನಾಗೋದಾದ್ರೆ ಕವಿತೆಯನ್ನ ನಾನು ವಾಪಸ್ ಪಡ್ಕೊಳ್ತಾ ಇದ್ದೀನಿ. ಒಂಬತ್ತನೇ ತರಗತಿ ತೃತೀಯ ಭಾಷೆಯಲ್ಲಿರುವಂಥದ್ದು ಅವ್ರು ಬರ್ದಿರುವಂಥದ್ದು. ಇಲ್ಲಿ ಹೆಣ್ಮಕ್ಳಿಗೆ ಆದ್ಯತೆಯನ್ನ ಕೊಟ್ಟಿಲ್ಲ, ಸೊ ಹೀಗಾಗಿ ನಾನು ವಾಪಸ್ ಪಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರು. ಇನ್ನ ಚಂದ್ರಶೇಖರ್ ತಾಳ್ಯ ಕವಿ, ಮಕ್ಕಳಿಗೆ ಶಿಕ್ಷಣ ಹೇರಿಕೆ ಆಗಬಾರ್ದು, ಶಿಕ್ಷಣ ಅನ್ನುವಂಥದ್ದು ಮಕ್ಕಳಿಗೆ ಹೇರಿಕೆ ಆಗಬಾರ್ದು, ನನ್ನ ಸಾಹಿತ್ಯವನ್ನ ವಾಪಸ್ ಪಡಿತೀನಿ ಅಂತ ಇವರು ಕೂಡ ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಜನ ಸಾಹಿತಿಗಳು ತಾವು ಬರ್ದಿದ್ದನ್ನ ವಾಪಸ್ ಆ, ಮಾಡ್ಬೇಕು ಸರ್ಕಾರ ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ, ಪರ್ಮಿಷನ್ ಅನ್ನ ಕೂಡ ಕೇಳ್ತಾ ಇರುವಂತದ್ದು, ನಮ್ದ ಪಠ್ಯದಲ್ಲಿ ಅಳವಡಿಸಬೇಡಿ ಅಂತ. ಇನ್ನ ಶಿಕ್ಷಣದಲ್ಲಿ ಧರ್ಮ ರಾಜಕೀಯ ಬೇಡ ಅಂತಷ್ಟೇ ಅಲ್ಲ, ಪಠ್ಯಪುಸ್ತಕ ಸಮಿತಿ ಅಧ್ಯಕ್ಷ Rohit chakratirtha ಅವರನ್ನ ಕೂಡ ವಜಾ ಮಾಡಿ ಅಂತ ಕಾಂಗ್ರೆಸ್ ಜೊತೆ ಬಿಜೆಪಿ ಅವರು ಅಂದ್ರೆ ಕೆಲವರು ಇಲ್ಲಿ ಒತ್ತಾಯವನ್ನು ಮಾಡ್ತಿದ್ದಾರೆ.
ಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾನೆ ಅವ ಚಕ್ರತೀರ್ಥ. ಭಗತ್ ಸಿಂಗ್ ಅಂತ ದೇಶಭಕ್ತರ ಆ ಲೆಸನ್ ತೆಗೆದು ಹಾಕ್ಬಿಟ್ಟು ಎಡಗೆ ವಾರ ಅವರು ಸ್ಪೀಚ್ ಆಗ್ತಾರೆ ಅಂತಂದ್ರೆ ಎಲ್ಲೋ ಎಲ್ಲಿ ನಾವು ಎಲ್ಲಿದ್ದೀವಿ ಅಂತ. ಈಗ ನಾನು ಕೇಳಲ್ಲ, ಇವರು ಇವರು ಆರ್ ಎಸ್ ಎಸ್ನವ್ರು ಇದ್ದಾರಲ್ಲ, ಇವರು ಏನ್ ಮೂಲ ಭಾರತವರ ಅಲ್ಲ, ಆರ್ಯರು ಇಲ್ಲಿ ಈ ದೇಶದವರ? ಮತ್ತೆ ಹ? ಏನ್ ದ್ರಾವಿಡ್ರ ಇವರು? ಎಲ್ಲಿ ಮೂಲ ಹೋಗ್ಬೇಕಾಗತ್ತೆ ನಾವು.
ಯಾರ ಹೆಸರು ಹೇಳ್ತಿರಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಯಾರು ಚಕ್ರವರ್ತಿ ಅವರು, ನಮ್ಮ ಕನ್ನಡ ಬಾವುಟನ ಅದೇನೋ ಅಂಡರ್ವೇರ್ ಎತ್ಕೊ ಹೋಲಿಕೆ ಮಾಡಿದ್ರು. ನಾನು ಇವತ್ತು ಕರೆ ಕೊಡ್ತಾ ಇದ್ದೀನಿ, ಈ ಕನ್ನಡದ ನೆಲದಲ್ಲಿ ನೀವೇನಾದ್ರು ಹುಟ್ಟಿದ್ರೆ ಎಲ್ಲ ಡಿ ಎಸ್ ಎಸ್ ಇರ್ಬೋದು, ಬೇರೆ ಪಾರ್ಟಿ ಇರ್ಬೋದು, ಎಲ್ಲರೂ ಕೂಡ ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಇದರ ವಿರುದ್ಧ ಹೋರಾಟ ಮಾಡಿ ಈ ರಾಜ್ಯದ, ಈ ದೇಶದ ಸ್ವಾಭಿಮಾನ, ಈ ಬಾವುಟ ಗೌರವನ ಉಳಿಸ್ಕೊಂಡು ನಾವು ಹೋರಾಟವನ್ನ ಆಗ್ಬಾರ್ಬೇಕು ಅಂತೇಳಿ.
ಸರ್ಕಾರದ ಪಠ್ಯ ಪುಸ್ತಕದ ವಿರುದ್ಧ ಸಿಡಿದೆದ್ದಿರುವಂತದ್ದು ಕನ್ನಡ ಪರ ಸಂಘಟನೆಯವರು. ನಾಳೆಯಿಂದ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ನಾವು ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಕನ್ನಡ ಸಂಘಟನೆಗಳ ಹೋರಾಟಕ್ಕೆ ನೂರಾರು ಗಣ್ಯರು ಸಾಥನ್ನ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಕನ್ನಡ ಪರ ಸಂಘಟನೆಯವರು ಇದೇ ನಿಲುವನ್ನ ತೆಗೆದುಕೊಂಡಿರುವಂತದ್ದು. ಕುವೆಂಪು ಅವರಿಗೆ ಅವಮಾನಿಸಲಾಗಿದೆ, ನಾಡದ್ರೋಹಿ ಅಂತನೂ ಕೂಡ ಕರೀತಾ ಇದ್ದಾರೆ ಕನ್ನಡ ಪರ ಸಂಘಟನೆಯವರು. ಸಾಹಿತಿಗಳು, ಚಿಂತಕರು ಹಾಗೂ ಶಿಕ್ಷಣ ತಜ್ಞರಿಂದಲೂ ಕೂಡ ಬೆಂಬಲ ಸಿಗ್ತಾ ಇದೆ. ಇನ್ನ ವಿದ್ಯಾರ್ಥಿ ಸಂಘಟನೆಗಳು, ದಲಿತ ಸಂಘಟನೆಗಳಿಂದಲೂ ಕೂಡ ಬೆಂಬಲವನ್ನ ಕೊಡ್ಲಾಗ್ತಾ ಇರುವಂತದ್ದು ಆ ಒಂದು ಪ್ರತಿಭಟನೆಗೆ. ವಿದ್ಯಾರ್ಥಿಗಳೇ ಬೀದಿಗಿಳಿದ್ರೆ ಸರ್ಕಾರದ ಪರಿಸ್ಥಿತಿ ಏನು ಅನ್ನುವಂಥದ್ದೇ ಸದ್ಯಕ್ಕಿರುವಂತ ಚಿಂತೆ. ಈಗ ಆಲ್ರೆಡಿ ಕನ್ನಡ ಪರ ಸಂಘಟನೆಯವರು ಕೂಡ ಪ್ರತಿಭಟನೆಯನ್ನ ಶುರು ಮಾಡಿದ್ದಾರೆ. ಒಂದ್ ಕಡೆ ಕರವೇ ನಾರಾಯಣಗೌಡ ಬಣ ಆಗಿರ್ಬೋದು, ಪ್ರವೀಣ್ ಶೆಟ್ಟಿ ಬಣ ಆಗಿರ್ಬೋದು, ಇನ್ನು ಸಾಕಷ್ಟು ಕನ್ನಡ ಪರ ಸಂಘಟನೆಯವರೆಲ್ಲರೂ ಕೂಡ ಧ್ವನಿ ಎತ್ತಿ ಒಂದ್ ಕಡೆ Rohit chakratirtha ಅವರನ್ನ ವಜಾ ಮಾಡಬೇಕು ಅಂತ ಹೇಳೋದ್ರ ಜೊತೆಗೆ ಪಠ್ಯ ಪರಿಷ್ಕರಣೆ ಏನಾಗಿದೆಯಲ್ಲ ಅದ್ಯಾವುದೇ ಕಾರಣಕ್ಕೂ ಕೂಡ ಬರಬಾರ್ದು, ಈ ಹಿಂದೆ ಹೆಂಗಿತ್ತು ಹಂಗೆ ಆ ಪಠ್ಯ ಪುಸ್ತಕವನ್ನ ಕೊಡ್ಬೇಕು ಮಕ್ಕಳಿಗೆ ಅಂತ ಆಗ್ರಹಿಸ್ತಾ ಇದ್ದಾರೆ.
ಏನು ಅವ್ರ ಅವ್ರ ಬಗ್ಗೆ ಕುಡುಕರಿಗೆ ಕುಡಿಯೋಕೆ ಮಾಡೋಕ್ಕೆ ಅವ್ಯ ಒಂದು ನಾಡಗೀತೆಗೆ ಈ ತರ ಅವಮಾನ ಮಾಡಿದ್ರೆ ರಾಷ್ಟ್ರಗೀತೆ ಬಗ್ಗೆ ಇವರು ಮಾಡಲ್ಲ ಅನ್ನೋದು ಗ್ಯಾರಂಟಿ ಏನಿರುತ್ತೆ? ಇಂಥ ದ್ರೋಹಿಗಳನ್ನ ನಾವು ದೇಶದ್ರೋಹಿ ಅಂತ ಪರಿಗಣಿಸಬೇಕು. ಮಾತ್ರ ಆತನ ಒಂದು ಪಠ್ಯ ಪುಸ್ತಕ ಪರಿಷ್ಕರಣೆಯಲ್ಲಿ ಮುಖ್ಯಸ್ಥನಾಗಿ ತಗೊಂಡಿದ್ದಾರೆ. ಅವನು ಅದಕ್ಕೆ ಲಾಯಕ್ಕ. ಈ ಸರ್ವಜನಾಂಗದ ಸಂದ ಏನಂದ್ರೆ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕರ, ಜೈನರ ಉದ್ಯಾನ ಅಂತಕ್ಕಂಥದ್ರಲ್ಲಿ ಒಬ್ಬ ಮತ ಅಂದ, ಒಬ್ಬ ಧರ್ಮ ಅಂದ ಈ ಒಂದು ಪಠ್ಯಪುಸ್ತಕ ಪರಿಷ್ಕರಣೆಗೆ ಬಂದ್ರೆ ಮುಂದಿನ ಪೀಳಿಗೆ ಮಕ್ಕಳು ತಲೆಯಲ್ಲಿ ಯಾವ ವಿದ್ಯಾಭ್ಯಾಸವನ್ನು ತುಂಬ್ಕೋಬಹುದು ಅಂತಕ್ಕಂಥ ಅರಿವಿಟ್ಕೊಂಡು ಕೂಡಲೇ ಸರ್ಕಾರ ಅವನ್ನ ಆ ಸಮಿತಿಯಿಂದ ವಜಾಗೊಳಿಸಬೇಕು. ಅದ್ರ ಜೊತೆಗೆ ನಾಡಗೀತೆಗೆ ಮಾಡಿರೋ ಅವಮಾನಕ್ಕೆ ಕಾನೂನಿನ ಅಡಿಯಲ್ಲಿ ಕಠಿಣವಾದ ಕ್ರಮವನ್ನು ತಗೋಬೇಕು ಅಂತೇಳಿ ಏನು ಅವ್ರ ಅವ್ರ ಬಗ್ಗೆ ಕುಡುಕರು.
ಪಠ್ಯಪುಸ್ತಕದ ವಿಷಯ.